ಹಾಯ್ ಹಲೋ ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ. ಸೊ ಸಂಡೇ ಬಂದು ನನಗೆ ಒಂದು ಮದುವೆ ಇದೆ ಮತ್ತು ಒಂದು ಊರಬ್ಬ. ಬೆಳಿಗ್ಗೆನೇ ಒಂದು ಲೈಟ್ ಮೇಕಪ್ ಇದೆ. ಸೊ ಮೇಕಪ್ನೆಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೋಗ್ತಿದ್ದೀವಿ. ಅಲ್ಲಿ ಊರಲ್ಲಿ ಏನೋ ದೇವ್ರು ಮಾಡ್ತಿದ್ದಾರೆ, ಅದನ್ನು ಮುಗಿಸ್ಕೊಂಡು ಮತ್ತೆ ಈವ್ನಿಂಗ್ ನಮ್ಮ ರಿಲೇಟಿವ್ದೇನೆ ಮದುವೆ ಇದೆ. ಆ ಒಂದು ಮದುವೆಗೆ ಮೇಕಪ್ ಆರ್ಡರ್ ನನಗೆ ಕೊಟ್ಟಿದ್ದಾರೆ. ಸೊ ಇವತ್ತಿನ ದಿನ ಎಲ್ಲ ಯಾವ ರೀತಿ ಹೋಗುತ್ತೆ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಇವಾಗ ಲೈಟ್ ಮೇಕಪ್ ಮಾಡಬೇಡ. ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಯಿತು. ಸೊ ನಾವು ಏಯ್ಟ್ ಫಿಫ್ಟೀನ್ಗೆಲ್ಲ ಹೊರಡಬೇಕು. ಹಾಂ, ಬೇಗನೆ ಆಗತ್ತೆ. ಐಶುನು ಇವಾಗ ಬರ್ತಿದ್ದಾಳೆ. ಸೊ ಅವಳು ಬಂದರೆ ಬೇಗ ಬೇಗ ಇಬ್ಬರು ಸೇರಿ ಮುಗಿಸ್ಕೊಂಡು ಹೊರಡೋಕ್ಕಿದೆ. ಸೊ ಇವತ್ತಿನ ದಿನ ಹೇಗೋಗುತ್ತೆ ಏನಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇವಾಗ ಐಶು ಬಂದು ವೆಯ್ಟ್ ಮಾಡ್ತಿದ್ದೀನಿ. ಮೇಕಪ್ ಅಂದರೆ ಲೈಟ್ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾಳೆ. ಅವಳು ಇನ್ನೂ ಬಂದಿಲ್ಲ. ಸೆವೆನ್ ತರ್ಟಿ ಅಂದರೆ ಸೆವೆನ್ ಫಿಫ್ಟಿಗೆ ಬರ್ತಾಳೋ ಏನೋ. ನನ್ನ ಲೋಕಿ ಇನ್ನೆಷ್ಟು ಬೈತಾರೋ ಏನು ಕತೆನೋ ಗೊತ್ತಿಲ್ಲ. ಬೇಗ ಬೇಗ ಬಂದು ಮುಗಿಸ್ಕೊಂಡು ಹೋದರೆ ಸಾಕಾಗಿದೆ. ಇಲ್ಲಿಂದ ಓಡೋಷ್ಟರಲ್ಲಿ ಟೈಮ್ ಆಗಿಬಿಡತ್ತೆ ನಾವು ರೀಚ್ ಆಗೋಷ್ಟರಲ್ಲಿ ಊರಿಗೆ. ಸೊ ಹಾಗಾಗಿ ಬೇಗ ಬಂದರೆ ಬೇಗನೆ ಮುಗಿಸ್ಕೊಂಡು ನಾವು ಸಹ ಹೊರಡ್ಬೋದು. ನೋಡೋಣ ಅವಳು ಎಷ್ಟು ಗಂಟೆಗೆ ಬರ್ತಾಳೆ ಏನೋ ಅನ್ನೋದನ್ನು ಅಪ್ಡೇಟ್ ಕೊಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ನಾ ಹೇಳಿದ್ದೆ ಒಂದು ಟೈಮ್ಗೆ, ಅವ್ಳು ಬಂದಿದ್ದೆ ಇನ್ನೊಂದು ಟೈಮ್ಗೆ. ಸೊ ಬೇಗ ಬೇಗ ಮುಗಿಸಿ ಹೊರಡೋದಕ್ಕಿತ್ತು. ಸರಿ ಅಂತ ಹೇಳಿ ಅವರನ್ನು ಫಸ್ಟು ಸಾರಿ ಪ್ರೀ ಪ್ಲೀಟಿಂಗ್ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಹಿಂದಿನ ದಿನವೇ ತಂದು ಕೊಟ್ಟು ಹೋಗಿದ್ಲು. ಸರಿ ಅಂತ ಹೇಳಿಬಿಟ್ಟು ನಾನು ಬಂದಿದ ತಕ್ಷಣ ಸಾರಿನೇ ಡ್ರಾಪ್ ಮಾಡಿಬಿಟ್ಟು ಅದಾದ ನಂತರ ಮೇಕಪ್ಗೆ ಶುರು ಮಾಡಿದೆ. ಐಶು ಕ್ರಿಂಪಿಂಗ್ ಎಲ್ಲ ಮಾಡಿಕೊಂಡು ಹೇರ್ ಸ್ಟೈಲ್ಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸರಿ ಅಂತ ಹೇಳಿ ಇಟ್ಕೊಂಡು ಹಾಗೇ ನೀಟಾಗಿ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಸೊ ತುಂಬಾ ಚೆನ್ನಾಗಿ ಬಂತು. ಅವಳಿಗಂತೂ ತುಂಬ ಇಷ್ಟ ಆಯಿತು. ಯಾವುದೇ ಥರ ಎಕ್ಸ್ಟೆನ್ಷನ್ ಏನೂ ಬೇಡ, ನಾನು ಏನಿದೆ ಹೇರಲ್ಲಿ ಹಾಕು, ಯಾವ ರೀತಿ ಬರುತ್ತೋ ನೋಡೋಣ ಅಂತ ಹೇಳಿದ್ಲು. ಸರಿ ಅಂತೇಳಿ ಅವಳಿಗೆ ಅವಳಲ್ಲಿ ಏನು ಹೇರ್ಸ್ ಇತ್ತು ಅದೇ ಹೇರ್ಸಲ್ಲಿ ನಾನು ಈ ಥರ ಒಂದು ಹೇರ್ ಸ್ಟೈಲ್ನ ಕ್ರಿಯೇಟ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಕ್ಕತ್ತಂದರೆ ಸಕ್ಕತ್ತು ಇಷ್ಟ ಆಯಿತು. ಸಿಂಪಲ್ಲಾಗಿ ನೀಟಾಗಿ ಮಾಡಿದೆ. ಸೊ ಅದಾದ ನಂತರ ಅವಳು ಫೈನಲಾಗಿ ಅವಳು ಏನು ಹೇಳ್ತಾಳೆ ಏನು ಅನ್ನೋದನ್ನು ಸಹ ರಿವ್ಯೂನ ನೀವು ಕೇಳ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮ್ಗೆ ಏನು ಅನ್ನಿಸ್ತು ಏನು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಫೈನಲಾಗಿ ಸೈಡಲ್ಲಿ ಒಂದು ಸ್ವಲ್ಪ ಕರ್ಲ್ ಮಾಡಿ ಬಿಟ್ಟೆ. ಸೊ ನೋಡಿ ಫೈನಲ್ ಲುಕ್ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು. ನಿಂತ್ಕೊಳ್ಳಿ, So finally bride, semi bride ready ಆಗಿದ್ದಾಳೆ. ಸೊ ಹೇಗಿದೆ ಏನು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಟರ್ನ್ ಆಗು, ನಿಧಾನಕ್ಕೆ ಟರ್ನ್ ಆಗು. ಓ ನೈಸ್. ಸೊ ಇಷ್ಟ ಆಯಿತಾ? ಹೇಗೆ ಅನ್ನಿಸ್ತಿದೆ?
ಚೆನ್ನಾಗಿ ಅನಿಸ್ತಾ ಇದೆ.
ಇಷ್ಟ ಆಯಿತಾ?
ಸೂಪರ್.
Thank you. ಅವಳು ಗಾಡಿ ಬೀಳಿಸ್ಬಿಟ್ರು ನಾವು ಯಜಮಾನ್ರು, ಅದಕ್ಕೆ ಅವಳು ಬಡ್ಕೊತವಳೆ. ಇರಲಿ. ಸೊ ರೆಡಿ ಆಯಿತು, ಇವಾಗ ಹೊರಡೋಣ. ಇಷ್ಟ ಆಯ್ತೇನೆ?
ಇಷ್ಟ ಆಯ್ತು.
ಇಷ್ಟ ಆಯಿತಾ? ಓಕೆ ಓಕೆ ಬಾಯ್. ಇವಾಗ ಹೊರಡೋಣ. ನಿಮಗೂ ಬಾಯ್. ಬೇಗ ಬೇಗ ಹೋಗು. ಓಕೆ ಬಾಯ್ ಬಾಯ್. ಹತ್ತ ಇಶು.
ಒಳ್ಳೆಯವರು.
ಏನು ಐಶು, ನಿಮ್ಮ ಮಮ್ಮಿ ನನ್ನ ಜೊತೆ ಕಳ್ಸಕ್ಕೆ ಏನಾದ್ರು ಇದಂತಾರ? ಐಶು ಎಲ್ಲಿದ್ಯಾ? ಒಂಚೂರು ಕ್ಯಾಮ್ರಾಗೆ ಬಂದು ಹೇಳು. ಇ- ಇಷ್ಟಪಟ್ಟು ತಾನೇ ಕಳ್ಸಿದ್ದ? ಸಾಕಾ? ಸಾಕೇನ್ರಿ? ಏನ್ರಿ ನೀವು ಹಿಂಗೆಲ್ಲ ಮಾತಾಡ್ತೀಯ ನನ್ನ ಬಗ್ಗೆ? ಹಾಂ.
ನಾನು ಏನು ಮಾತಾಡ್ದಮ್ಮ?
ಮತ್ತೆ?
ಅವ್ರ ಅಮ್ಮನಿಗೆ ಏನು ಗೊತ್ತಪ್ಪ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ನಾನು ಹೇಳಿದೆ. ನಾನು ನಿನ್ ಕೆಟ್ಟೋಳು ಅಂತ ಹೇಳ್ದೆ ನಾನು?
ಮತ್ತೆ ಇವಾಗ ಹೇಳ್ತಿದ್ಯಲ್ಲ.
ಏ, ಏನಾರ ಹೇಳಿದ್ರೆ ಏನಾರ ಹೇಳಿದ್ಯಾ?
ಆಯ್ತು ಆಯ್ತು ಆಯ್ತು. ಅದೆಷ್ಟು ಮಾತಾಡ್ತೀರ ಮಾತಾಡಿ.
ಏನು ಮಾತಾಡಲಿ ಇನ್ನು ವನವಾಸ.
ಹೊಟ್ಟೆ ಹಶ್ವಾಗ್ತಿದೆ ನನಗೆ. ಬೇಗ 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 ಊಟ ಟಿಫನ್ ತಿನ್ಬೇಕು. ಬೇಗ ನಡೀರಿ.
ಬ್ರೆಡ್ ಅದು ಎತ್ಕೊಂತೀನಿ.
ಹ್ಞೂ, ಬ್ರೆಡ್ ತಿಂತೀನಿ ತಿಂತೀನಿ. ತುಂಬ ಹಶ್ವಾದ್ರೆ ಅದನ್ನೇ ತಿನ್ನೋದು ಇವಾಗ. ಏನು ಬೆಳ್ಳಗೆ ಉಟ್ಬಿಟ್ಟಿದೀನಿ ಅಂತ ಭಾರಿ ಆಡ್ತೀಯಾ?
ಒಳಗೊಂದ್ ಬಣ್ಣ ಹೊರಗೊಂದ್ ಬಣ್ಣ ನಮ್ಗೆ ಇಷ್ಟ ಇಲ್ಲ.
ಹೌದೌದು, ಭಾರಿ ಬೆಳ್ಳಗಿದ್ದೀನಿ ಅಂತ ಭಾರಿ ಆಡ್ತೀರಾ? ಆಡ್ರಿ ಆಡ್ರಿ. ನಮ್ಮ ಕೆಲಸನೇ ಅದಲ್ವಾ ಮೇಕಪ್ ಹಚ್ಚೋದು? ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿ ಬಂದಿದೆಯಾ ಇಲ್ವಾ ಅದನ್ನ ಹೇಳಿ ಅಂತ ನಾನು ಹೇಳಿದ್ದೆ. ಫ್ರೆಂಡ್ಸ್, ನಾನು ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೀವೇ ನೋಡಿ. ಚೆನ್ನಾಗಿದೆಯಾ ಇಲ್ವಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ಇವರು ಚೆನ್ನಾಗಿಲ್ಲ ಅಂತ ಹೇಳಿದ್ರು ನನಗೆ. ಸೊ ನೀವು ಹೇಳಿ, ಓಕೆನಾ? ಟೋಲ್ಸ್ ಇರೋದು ಎಷ್ಟಿದೆ?
ಏನು?
ಟೋಟಲ್ಲು?
ನನಗೇನು ಗೊತ್ತು?
ಫ್ರೆಂಡ್ಸ್, ಫೈನಲಿ ಊಟದ ಹತ್ರ ಬಂದ್ವಿ. ಟಿಫನ್ ಮಾಡ್ಬೇಕು ಇವಾಗ. ಸಿಕ್ಕಾಪಟ್ಟೆ ಹಶ್ವಾಗ್ತಿದೆ. ಸೊ ಹ್ಞೂ, ಒಂದು ವಾರ ಆಗಿದೆ, ನಿಮ್ಗೆ ಗೊತ್ತಿಲ್ವಾ?
ಮಾಡು ವಾರ ಆಗೋಯ್ತು.
ಅಯ್ಯೋ ಫ್ರೆಂಡ್ಸ್, ನಾನು ಬೆಳಗ್ಗೆ ಬೇಗ ಎದ್ದೆ, ಅದಕ್ಕೆ ಇವಾಗ ತುಂಬ ಹಶ್ವಾಗ್ತಿದೆ. ಮೇಕಪ್ ಬೇರೆ ಆಯ್ತಲ್ವಾ, ಮುಗಿಸ್ದೆ. ಸೊ ಹಾಗಾಗಿ ಇವಾಗ ಟಿಫನ್ ಟೈಮ್.
ಏ, ಇಡ್ಲಿ ತಿನ್ಬಾ, ಏನಾಗಲ್ಲ, ಇಡ್ಲಿ.
ಸೇಮ್ ಯಾವಾಗೂ ನಾವು ಇಲ್ಲಿಗೆ ಬರೋದು.
ದಡ್ಡಿ ನೀನು.
ಅಯ್ಯೋ, ಕಾರಲ್ಲಿ ಏನು ವಾಮಿಟ್ ಆಗಲ್ಲಪ್ಪ ನೀನು.
ಸೊ ನೋಡಿ ಅವ್ರಿಗೆ ಇಡ್ಲಿ. ನಿನ್ಗೇನು ಬೇಕು ಐಶು?
ಇಡ್ಲಿ ದೋಸೆನಾ? ಏನು ದೋಸೆ ಇಡ್ಲಿಯಾ? ಏನ್ ತಿಂತಿ ಹೇಳು.
ಇಡ್ಲಿ ಕೊಟ್ಬಿಡಿ. ಆ ದೋಸೆ, ಮಸಾಲೆ ದೋಸೆ ಎರಡು. ಫ್ರೆಂಡ್ಸ್, ನಮಗೆ ಕೊಡ್ತೇನೆ ತಿಂತಿದ್ದಾರೆ. ನಾವು ಏನ್ರಿ, ಅಟ್ಲೀಸ್ಟ್ ಒಂದು ತುತ್ತಾದ್ರೂ ಕೊಡ್ಬೇಕು ತಾನೆ? ಕೊಡ್ಬೇಕು ಅನ್ಸಿಲ್ವಾ ಬಕಾಸುರ? ಓಯ್, ತಿನ್ನೋದ್ರಲ್ಲಿ ಅಷ್ಟು ಬ್ಯುಸಿ ಇದ್ದಾರೆ ಫ್ರೆಂಡ್ಸ್, ನನ್ನನ್ನು ಮಾತಾಡಿಸ್ದೇ ಇರೋ ಅಷ್ಟು. ಆಯ್ತು ಆಯಿತು, ದೋಸೆ ಬರುತ್ತಲ್ಲ, ನಾನು ಹಿಂಗೆ ಹಿಂಗೆ ಮಾಡ್ಕೊಂಡು ತಿಂತೀನಿ. ಅದಕ್ಕೆ ಈ ಕಡೆ ತಿರುಗ್ತಿಲ್ಲ ಅವರು ವಿಡಿಯೋ ಮಾಡ್ತಿರೋದಕ್ಕೆ. ಅಟ್ಲೀಸ್ಟ್ ಒಂದು ತುತ್ತು ಕೊಡ್ಬೇಕನ್ಸಿಲ್ವಾ ಅನ್ಸಿಲ್ವಾ? ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ನೋವು, ಹೊಟ್ಟೆ ನೋವು, ಹೊಟ್ಟೆ ನೋವು ಬರುತ್ತೆ ಫ್ರೆಂಡ್ಸ್.
ಇಸ್ಕೊಂತೀನಿ ಹೋಟ್ಲ ಇಲ್ವೇ?
ಬಾತ್ರೂಮಲ್ಲೇ ಸೇರ್ಕೋತೀಯ, ಈಚೆಗೆ ಬರಲ್ಲ ಮದ್ವೆಲಿ. ಬಾತ್ರೂಮಲ್ಲೇ ಸೇರ್ಕೋತೀಯ, ಮದ್ವೆಲಿ ಈಚೆಗೆ ಬರಲ್ಲ ನೀವು. ಓಕೆ, ನಮ್ಮದು ಮಸಾಲೆ ದೋಸೆ ರೆಡಿ ಆಗ್ತಾ ಇದೆ. ಸೊ ನಾವು ಮಸಾಲೆ ದೋಸೆ ತಿನ್ಬಿಟ್ಟು ಹೊರಡೋಣ. ನಮ್ಮ ಮಸಾಲೆ ದೋಸೆ ಬಂತು. ಹ್ಞೂ ಆಯುಷ್ ಮೇಡಮ್ ಬಾರ್ಸಿ. ಏನು ಗೊತ್ತಾ ಫ್ರೆಂಡ್ಸ್, ಅವರು ಇಡ್ಲಿ ಕೊಟ್ಟಿಲ್ಲ, ನಾನು ದೋಸೆ ತಿನ್ನು ಅಂದರೆ ತಿಂತಾ ಇಲ್ಲ. ಏನು ಮಾಡೋಕ್ಕಲ್ಲ, ನಾನು ಕೊಡೋ ದೋಸೆ ತಿನ್ನೋಕೆ ಅವ್ರು ಅದೃಷ್ಟ ಮಾಡಿದ್ದಾರೆ. ನೆಕ್ಕಿರೋದೆಲ್ಲ ಇಟ್ಕೊಂಡಿದ್ದೀನಿ. ಊಟ ಸರಿ, ಟಿಫನ್ ಎಲ್ಲ ಆಯಿತು, ಇವಾಗ ಹೊರಡಬೇಕು. ಚೆನ್ನಾಗಿತ್ತು ಟಿಫನ್ ಅಲ್ವಾ ರೀ?
ಅದೇನೋ ಇಡ್ಲಿ ಮೊದ್ಲಂಗಿಲ್ಲಪ್ಪ.
ಹೌದಾ? ಅದಕ್ಕೆ ನಮ್ಮ ಥರ ಮಸಾಲೆ ದೋಸೆ ತಿನ್ನಬೇಕು.
ಏನು ಮಸಾಲೆ ದೋಸೆ ದೋಸೆ ಮಸಾಲೆ ದೋಸೆ.
ತಿನ್ಬಿಟ್ಟು ಫುಲ್ ಜೋಶಲ್ಲಿ ಗಾಡಿ ಓಡಿಸ್ತಾವ್ರೆ ಕಾರ್ನ. ಫ್ರೆಂಡ್ಸ್, ಹುಣಸಿನಲ್ಲಿ ಇವಾಗ ಐಟಮ್ಸ್ ಎಲ್ಲ ತಗೊಂಡು ನೋಡಿ, ಐಸ್ ಕ್ರೀಮು ಮತ್ತು ಬಾಳೆಹಣ್ಣು, ಹಿಂಗೆ ಏನೇನೋ ಸಣ್ಣ ಪುಟ್ಟ ಐಟಮ್. ಯಾಕಂದರೆ ಗೌತಮ್ ಅಲ್ಲೇ ಇದ್ದಾನೆ, ಅವನಿಗೆ ಅಂತ ಹೇಳಿ ಇದೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ತೊಗೊಂಡೋಗಿ ಇಟ್ಬಿಟ್ಟು ಮತ್ತೆ ಊಟ ಮಾಡಿ ಅಲ್ಲಿಂದ ಹೊರಡಬೇಕು. ಏನೋ ಪೂಜೆ ಮಾಡ್ತಿದ್ದಾರೆ ನಮ್ಮ ಚಿಕ್ಕ ಮಾವ ಅವರು. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಅಲ್ಲೋಗಿ ಊಟ ಮಾಡಿ ಮತ್ತೆ ರಿಟರ್ನ್ ಕನಕಪುರಕ್ಕೆ ಬರಬೇಕು. ಸೊ ಬಂದು ಅಲ್ಲಿ ಮೇಕಪ್ ಎಲ್ಲ ಮುಗಿಸಿ ಮದುವೆ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನೋಡೋಣ, ನೆಕ್ಸ್ಟ್ ಡೇ ಹೇಗಿರುತ್ತೆ ಏನು ಅಂತ. ಸೊ ಇವತ್ತಿಂದು.
ದೊಡ್ಡ ಸಾಧನೆ, ದೊಡ್ಡ ಸಾಧನೆ.
ದೊಡ್ಡ ಸಾಧನೆ ಅಲ್ವಾ? ಸೊ ಇವತ್ತಿನ ದಿನ ಇದೇ ರೀತಿ ಇರುತ್ತೆ, ಟ್ರಾವೆಲ್ ಟ್ರಾವೆಲ್ ಟ್ರಾವೆಲ್. ಸೊ ನೋಡೋಣ ಆ ಬ್ರೈಡ್ದು ಮೇಕಪ್ ಯಾವ ರೀತಿ ಬರುತ್ತೆ ಅಂತ. ಸೊ ಸೆಮಿ ಬ್ರೈಡ್ ಅಂತೂ ತುಂಬ ಚೆನ್ನಾಗಿ ಬಂತು, ಬೆಳಿಗ್ಗೆನೆ ಮಾಡಿ ಕಳಿಸಿದ್ದು ಸಿಂಪಲ್ ಮೇಕಪ್ಪು.
ಯಾವ ರೀತಿ ಬರುತ್ತೆ ಅಂದ್ರೆ ನಿನಗೆ ಗೊತ್ತಿದ ಮೇಲೆ ಕೆಲಸ ಕಲ್ತಿರೋಳಿಗೆ ಜನಗಳಿಗೆ ಏನು ಗೊತ್ತಾಗುತ್ತೆ?
ಸೊ ಯಾವ ರೀತಿ ಅಂತ ಅಲ್ಲ ಅಲ್ಲಪ್ಪ,
ಹಾಂ, ಮಾಡಿಸ್ಕೊಂಡಿರೋರು ಎಷ್ಟು ಕಷ್ಟ ಅನುಭವಿಸಿರ್ಬೋದು.
ಅವ್ರ ಅವ್ರ ಲುಕ್ ಯಾವ ರೀತಿ ಬರುತ್ತೋ ಅಂತ, ಅಂದರೆ ಅವರು ಹೇರ್ ಸ್ಟೈಲ್ ಆಗಿರ್ಬೋದು.
ನೀನು ಕೆಲಸ ಕಲ್ತಿರೋರು ಕಲ್ಸಿರೋರು ಇನ್ನೇನು ಕಲ್ತಿ ಮಾಡ್ಬೋದು.
ಒಂದ್ ಸೆಕೆಂಡ್ ನನ್ನ ಮಾ ಏ ಒಂದ್ ಸೆಕೆಂಡ್ ನನ್ನ ಮಾತು ಕೇಳಿಸ್ಕೊಳ್ಳಿ ಫಸ್ಟ್. ನನ್ನ ಮಾತಿನ ಮೀನಿಂಗ್ ಏನಂತ ಹೇಳಿದ್ರೆ, ಅವರು ಹೇರ್ ಸ್ಟೈಲ್ ಯಾವ ರೀತಿ ಕೇಳ್ತಾರೋ, ಅವ್ರ ರಿಕ್ವೈರ್ಮೆಂಟ್ ಹೆಂಗಿರುತ್ತೋ ಅನ್ನೋದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ ಯಾವ ಲುಕ್ ಬರುತ್ತೆ ಅಂತ, ಓಕೆನಾ?
ಹಾಂ ಹ್ಞೂ ಹ್ಞೂ
ಕನ್ಫ್ಯೂಸ್ ಆಗಬೇಡಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಲ್ಲ ಹೇಳ್ತಿರೋದು, ಅವರ ಯಾವ ರೀತಿ ರಿಕ್ವೈರ್ಮೆಂಟ್ ಇರುತ್ತೋ ಅವ್ರಿಗೆ, ಸೊ ಅವ್ರಿಗೆ ಯಾವ ಥರ ಸೆಟ್ಟಾಗಿ ಯಾವ ಥರ ಕಾಣಿಸ್ತಾರೆ ಅನ್ನೋದು ನಾನು ಹೇಳ್ತಿರೋದು. ಕ್ಲಿಯರ್ ಆಯ್ತಾ
ಆಯ್ತು, ಮಾಡಿಸ್ಕೊಂಡ್ರೆ ಮುಖ ಚೆನ್ನಾಗಿದ್ರೆ ಸಾಕು, ಅದೇ ಖುಷಿ ಅಂತ.
ಫ್ರೆಂಡ್ಸ್? ನಾನು ಎಲ್ಲದ್ರದ್ದು ಅಪ್ಲೋಡ್ ಮಾಡ್ತೀನಿ, ಯಾವುದೇ ಥರ ಫಿಲ್ಟ್ರ್ ಹಾಕಲ್ಲ, ಏನೂ ಇಲ್ಲ. ನೀವು ನೋಡಿ ಹೇಗಿತ್ತು ಏನೋ ಅನ್ನೋದನ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಇವ್ರು ಇಷ್ಟೆಲ್ಲ ಕೊಚ್ಕೊತಾರೆ ನೋಡಿದ್ರೆ ಭಾರಿ ಆಯ್ತಿಂದು. ಒಂದೇ ಒಂದು ಮೇಕಪ್ ಮಾಡಕ್ಕೆ ಹೇಳಿ ಫ್ರೆಂಡ್ಸ್, ಸಾಕು ನೋಡೋಣ. ವಟ ವಟ ಅಂತ ಕಪ್ಪೆ ಹೊಟ್ಕೊಡ್ತಂಗೆ. ನೋಡಿ ಫ್ರೆಂಡ್ಸ್, ಲಾಸ್ಟ್ ಟೈಮ್ ಯುಗಾದಿ ಹಬ್ಬಕ್ಕೆ ಬಂದಿದ್ದಾಗ ಎಲ್ಲ ಡ್ರೈ ಅಂದರೆ
ಕೊಡೋದು ಕೊಟ್ಬಿಟ್ಟಾರ.
ಪನಚಿ ಗೊತ್ತಾ?
ಒಣಗೋಗಿತ್ತು. ಇವಾಗ
ಹಾಂ
ಪನಚಿ
ನೋಡಿ ಎಷ್ಟು ಚೆನ್ನಾಗಿ ಗ್ರೀನಾಗಿ
ಹಾಂ, ಪನಾಚಿ ಬೆಂಟಳ್ಳಿ ಪನ.
ಅಲ್ಗೂ ಕೊಡಕ್ಕೆ ಇರುತ್ತಾರಪ್ಪ.
ಕಾಣಿಸ್ತಿದೆ.
ಹಾಂ
ಬಾಯಿ ಮುಚ್ಚೋಕಾಯ್ತಲ್ಲ ಫ್ರೆಂಡ್ಸ್, ನಾನು ವೀಡಿಯೋ ಏನೋ ಮಾಡ್ತಾಯಿದ್ರೆ ನಾವೇ ಅಂತ ಒಟ್ಕೊಡ್ತಾವೆ, ಕಪ್ಪೆ ಹೊಟ್ಕೊಡ್ತಂಗೆ. ನಾನಲ್ಲಿ ಗ್ರೀನರಿ ತೋರಿಸ್ತಿದ್ದೆ, ಎಷ್ಟು ಚೆನ್ನಾಗಿ ಗ್ರೀನರಿಯಾಗಿ ಎಲ್ಲ ಚಿಗುರು ಬಿಟ್ಟಿದೆ ಫ್ರೆಂಡ್ಸ್. ಲಾಸ್ಟ್ ಟೈಮ್ ಯುಗಾದಿ ಹಬ್ಬಕ್ಕೆ ಬಂದಾಗಿಂತ ಇವಾಗ ಒಂಥರ ಗ್ರೀನರಿ ಚೆನ್ನಾಗಿದೆ. ಸೊ ಫೈನಲಿ ಮನೆಗೆ ಬಂದು ಗೆಸ್ಟ್ ಎಲ್ಲ ಇದ್ದಾರೆ. ಸೊ ನೋಡೋಣ ಏನು ಪೂಜೆ ಮಾಡ್ತಿದ್ದಾರೆ ಏನು ಅಂತ. ಹ್ಞೂ ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಅದು ಪೂಜೆ ಅಲ್ಲ, ಜಸ್ಟ್ ಅವರ ಹರಕೆ ಕಟ್ಕೊಂಡಿದ್ರಂತೆ. ಸೊ ಹಾಗಾಗಿ ಆ ಒಂದು ಹರಕೆಗೆ ನಾನ್ ವೆಜ್ ಎಲ್ಲ ಮಾಡಿದರು. ನನಗೂ ಗೊತ್ತಿರಲಿಲ್ಲ, ಅದಾದಮೇಲೆ ನನಗೂ ಗೊತ್ತಾಗಿದ್ದು. ಏನು ಪೂಜೆ ಏನು ಕರೀದೇನೆ ಈ ಥರ ಊಟಕ್ಕೆ ಇಡ್ತಿದಾರಲ್ಲ ಅಂತ ಕೇಳಿದ್ದಕ್ಕೆ ಆವಾಗ ಲೋಕಿ ಹೇಳಿದ್ರು. ಸೊ ಅದಾದೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಊರಲ್ಲಿದ್ದು ಅದಾದ ನಂತರ ಇಲ್ಲಿ ಚೌಟ್ರಿಗೆ ಬಂದ್ವಿ. ಸೊ ಇದು ಬಂದು ಕನಕಪುರ ಚೌಟ್ರಿ, ಎಸ್ ಆರ್ ಚೌಟ್ರಿ ಅಂತ ಹೇಳಿಬಿಟ್ಟು. ಸೊ ಯಾರು ಬ್ರೈಡ್ ಬರೋದಕ್ಕೆ ಮುಂಚೆ ನಾವೇ ಹೋಗಿದ್ವಿ. ಸೊ ಅದಾದ ನಂತರ ಹೇಗೆ ಏನು ಅಂತ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಊರಿಂದ ಇವಾಗಷ್ಟೇ ಚೌಟ್ರಿ ಹತ್ರ ಬಂದ್ವಿ. ಇವಾಗ ಎಲ್ಲನೂ ಮೇಕಪ್ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ನೋಡೋಣ, ಹುಡುಗಿ ಇನ್ನೂ ಬಂದಿಲ್ಲ, ಬಂದಾದಮೇಲೆ ನೋಡೋಣ ಹೇಗಿರುತ್ತೆ ಮೇಕಪ್ ಏನು ಅಂತ, ಓಕೆನಾ? ಸೊ ಫಸ್ಟು ರೂಮ್ಸ್ ಎಲ್ಲ ನೋಡ್ಕೊಳ್ಳೋಣ ಬನ್ನಿ. ಅಲ್ಲಿ ಕೇಳಿ ಅಷ್ಟೇ. ಅಯ್ಯೋ ಲೋಕಿ, ಸಪ್ರೇಟ್ ಹುಡುಗಿಗೆ ತಗೋಬೇಕು. ಮೇಡಮ್ನವ್ರಿಗೆ, ಮೇಡಮ್ ಈ ಕಡೆ ತಿರುಗಿ, ನಾವು ಹೇಳಿದ ಎಷ್ಟು ಗಂಟೆಗೆ ನೀವು ಬಂದಿರೋದು ಲೇಟ್ ಆಗಿದೆ. ಸೊ ಬೇಗ ಬೇಗ ರೆಡಿಯಾಗಿ, ಓಕೆನಾ? ಹಾಂ, ಬೇಗ ಬೇಗ ರೆಡಿಯಾಗಿ, ಓಕೆನಾ? So let's go start guys.
ಹಾಂ ಸರ್, ಟೆನ್ಷನ್ ತಗೊಬೇಡ.
Smile,
ಮತ್ತು ವಸ್ತ್ರ ಎಲ್ಲ ಹಂಗೇನೆ.
turn ಆಗು, ಟರ್ನ್ ಆಗು, turn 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 turn, smile.
ಆಮೇಲೆ ಎರಡು ಫೋಟೋ ತಕೊಂಡಿದ್ದು ಈಗ ರೋಜ ರೋಜ ನಾನು.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಬ್ರೈಡ್ ಯಾವ ರೀತಿ ರೆಡಿಯಾಗಿದ್ರು ಅಂತ. ಅದಾದ ನಂತರ ಈ ಥರ ಡ್ಯಾನ್ಸ್ ಇದೆಲ್ಲ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು, ತುಂಬಾ ಗ್ರ್ಯಾಂಡಾಗಿ ಮದುವೆ ಅಂತೂ ಆಯಿತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಸಹ ಲೈಟಾಗಿ ರೆಡಿಯಾಗಿ ನಾವು ಸಹ ಯಾವ ರೀತಿ ಕಾಣಿಸ್ತಿದ್ವಿ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದಾದ ನಂತರ ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ನನ್ನ ತಂಗಿ ಮನೆಗೆ ಸ್ಟೇಗೆ ಹೋದ್ವಿ. ಯಾಕಂದರೆ ಇಲ್ಲೂ ರೂಮ್ಸ್ಗಳಿತ್ತು, ಬಟ್ ನನಗೆ ಯಾಕೋ ಕಂಫರ್ಟಬಲ್ ಅನಿಸಿಲ್ಲ, ಸರಿ ಅಂತ ಹೇಳಿ ನನ್ನ ತಂಗಿ ಮನೆಗೆ ಹೊರಟ್ಬಿಟ್ವಿ. ಸೊ ಯಾಕಂದರೆ ಬೆಳಿಗ್ಗೆನೇ ಮುಹೂರ್ತಮ್ ಅಲ್ವಾ, ಸೊ ಬೆಳಿಗ್ಗೆನೇ ಎದ್ದು ಬರಬೇಕು ಅಂತ ಹೇಳಿಬಿಟ್ಟು ಸೊ ಇವಾಗ ಹೊರಟಿದ್ದು. ಸೊ ಅದಾದ ನಂತರ ಬೆಳಗಿನ ಜಾವ ನೋಡಿ ಇವಾಗ ಒಂದು ಫೈವ್ ಫೈವ್ ತರ್ಟಿ ಆಗಿತ್ತು. ಆ ಟೈಮಲ್ಲಿ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ನಾವು ಸಹ ಬಂದ್ವಿ. ಸೊ ಹುಡುಗಿನೂ ಸಹ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದರು. ಸೊ ಫೈನಲ್ ಲುಕ್ ಅವ್ರಿಗೂ ರೆಡಿ ಮಾಡಾದ್ಮೇಲೆ ಯಾವ ರೀತಿ ಕಾಣಿಸಿದ್ರೆ ನೋಡ್ಕೊಂಬನ್ನಿ. ಸ್ಮೈಲ್ ಟರ್ನ್ ಆಗು. ಇದು ಫ್ರೆಂಡ್ಸ್ ನಮ್ಮ ಕಡೆ ಕಂಕಣ ಅಂತ ಹೇಳಿ ಕಟ್ತೀವಿ. ಆ ಟೈಮಲ್ಲಿ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದಿದ್ದು. ಸೊ ಈ ಥರ ರೆಡಿಯಾಗಿದ್ದರು ಹುಡುಗಿ. ಅದಾದ ನಂತರ ನಾವು ಸೆಮಿ ಬ್ರೈಡ್ ಒಂದು ಮಾಡ್ಕೊಂಡ್ವಿ. ಅವ್ರೂ ಯಾವ ರೀತಿ ರೆಡಿಯಾಗಿದ್ದಾರೆ ಏನು ಅಂತ ಹೇಳಿ ನೋಡಿ. ಸೊ ಇವ್ರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ನಾನು ಆ್ಯಕ್ಚುಲಿ ಹೇರ್ ಸ್ಟೈಲು ಯಾವ ರೀತಿ ಬೇಕು ಏನಂತ ಕೇಳಿದ್ರೆ ಯಾವ ಚೆನ್ನಾಗಿರುತ್ತೋ ಅದನ್ನು ಹಾಕಿ ಅಕ್ಕ ಅಂದರು. ಸರಿ ಅಂತೇಳಿ ಹಾಕಿದೆ. ಬಟ್ ಅವ್ರಿಗೆ ಬೀಟ್ಸ್ಗಳು ಏನೂ ಇರಲಿಲ್ಲ. ಫ್ಲವರಲ್ಲೇ ಈ ಥರ ಏನೋ ಒಂದು ರೌಂಡ್ ಮಾಡಿಬಿಟ್ಟು ಅಡ್ಜಸ್ಟ್ ಮಾಡಿ ಈ ಥರ ಸೆಟ್ ಮಾಡಿದೆ. ಸೊ ಫೈನಲಿ ಅವ್ರಿಗೆ ಇಷ್ಟ ಆಯಿತು. ನನಗಂತೂ ತುಂಬಾ ಇಷ್ಟ ಆಯಿತು ಅವರ ಒಂದು ಸೆಮಿ ಬ್ರೈಡನ್ನು ಸಹ. ಬ್ರೈಡ್ನ ನಾವು ಕಳಿಸ್ಬಿಟ್ಟು ಆಮೇಲೆ ಸೆಮಿ ಬ್ರೈಡ್ಗೆ ರೆಡಿ ಮಾಡಿದ್ವಿ. ಸೊ ಫೈನಲ್ ಆಗಿ ಅವರ ಮದುವೆ ಟೈಮ್ ಹೇಗಿತ್ತು ಏನಂತ ನೋಡ್ಕೊಂಬನ್ನಿ.
ಸೊ ಮದುವೆ ಎಲ್ಲ ಆಯಿತು. ಆದ ನಂತರ ನಾನು ಸಹ ರೆಡಿಯಾಗಿದ್ದೆ. ರೆಡಿಯಾಗಿ ಅವ್ರಿಗೂ ಸಹ ಹಾಲು ಬಿಟ್ಟು ನೂರು ವರ್ಷ ಚೆನ್ನಾಗಿರಿ ಅಂತ ಹೇಳಿ ವಿಶ್ ಮಾಡಿ ಬಂದ್ವಿ. ಸೊ ಇದೊಂದಾಗಿತ್ತು ನನ್ನ ಒಂದು ಸಂಡೇ ಲಾಗ್ ಮತ್ತು ಸಂಡೇ ಮತ್ತು ಮಂಡೇ ಎರಡು ದಿನದ್ದು ಲಾಗ್ ಇದಾಗಿತ್ತು. ಸೊ ಈ ಒಂದು ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you. See in the next vlog. Bye bye.